2020-25ರ ಸಾಲಿನ ಕಾರ್ಣಿಕ ಮಹೋತ್ಸವ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈ ವರ್ಷ ಭಾರತ ಹುಣ್ಣಿಮೆಯ ಪ್ರಯತ್ನ ಮೈಲಾರಲಿಂಗ ಸ್ವಾಮಿಯ ಕಾರ್ಣಿಕ ಮಹೋತ್ಸವ 2020-25ನೇ ಸಾಲಿನಲ್ಲಿ ಏನೆಂದು ಭವಿಷ್ಯವಾಣಿ ನುಡಿದಿದ್ದಾರೆ ಅಂತ ಗೊರವಯ್ಯ ಅವರು ನೋಡೋಣ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು 7 ಕೋಟಿ ಅಂತ ಕಮೆಂಟ್ ಮಾಡಿ. ಸೊ ಬನ್ನಿ, ಯಾರೆಲ್ಲ ಈ ಒಂದು ಕಾರ್ಣಿಕ ಮಹೋತ್ಸವಕ್ಕೆ ಕಾಯ್ತಾ ಇದ್ರಿ ನೋಡ್ಕೊಂಬರೋಣ. ನಾನು ನಮ್ಮ ಊರಿನಲ್ಲಿ, ಅಂದರೆ ನನ್ನ ತವ್ರ ಮನೆಯಲ್ಲಿ ಕಾರ್ಣಿಕ ಮಹೋತ್ಸವ ಮಾಡ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಒಂದು ಹಳ್ಳಿಯಲ್ಲಿ ನಮ್ಮ ಒಂದು ಊರು. ಸೊ ಅಲ್ಲಿ ಕಾರ್ಣಿಕ ಮಹೋತ್ಸವ ನಡೆಯುತ್ತೆ. ಭಾರತ ಹುಣ್ಣಿಮೆಯ ಪ್ರಯುಕ್ತ ಪ್ರತಿ ವರ್ಷ ನಡೆಯುತ್ತೆ. ಈ ಒಂದು ಭವಿಷ್ಯವಾಣಿ ನಿಜವಾಗ್ಲೂ ಸತ್ಯವಾಗುತ್ತೆ. ರಾಜಕೀಯಕ್ಕಾದರೂ ಹೋಲಿಸ್ಬೋದು, ಮಳೆ ಬೆಳೆ ಎಲ್ಲದಕ್ಕೂ ಕೂಡ ಈ ಒಂದು ಭವಿಷ್ಯವಾಣಿನ ನಿಜವಾಗ್ಲೂ ನಂಬ್ತಾರೆ. ಅದು ಕಾಲದ ಕಾಲಕ್ಕೂ ಕೂಡ ನಿಜ ಆಗಿದೆ. ಇಲ್ಲಿ ಊರಿಂದ ಹೊರಗೆ ಒಂದು ಪುಟ್ಟ ಜಾತ್ರೆ ಮಾಡ್ತಾರೆ. ಮೀಡಿಯಮ್ ಅಂದರೆ ಜಾತ್ರೆ ಎಲ್ಲ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲೇ ತುಂಗಾ ನದಿ ಹರಿಯುತ್ತೆ. ಅದೇ ದಡದಲ್ಲಿ ಜಾತ್ರೆನ ಮಾಡ್ತಾರೆ. ಗೊರವಯ್ಯನವರು 9 ದಿನ ವ್ರತ ಮಾಡಿ ಉಪವಾಸ ಇದ್ದು ಕಾರ್ಣಿಕ ಭವಿಷ್ಯವಾಣಿನ ನುಡಿಯೋದು. ನೋಡಿ, ಜಾತ್ರೆ ಎಲ್ಲ ಜನ ಬಂದಿದ್ದಾರೆ. ಸೊ ಎಲ್ಲನೂ ಗೊರವಯ್ಯನ ಭವಿಷ್ಯವಾಣಿ ಕೇಳೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಮೇಯ್ನಾಗಿ ಇಲ್ಲಿಗೆ ಬರೋದು ಜಾತ್ರೆಗಿಂತ ಮೇಯ್ನಾಗಿ ಕಾರ್ಣಿಕ ಮಹೋತ್ಸವ. ಇದನ್ನು ಕೇಳಲೇಬೇಕು. ಎಲ್ಲಿಂದನೂ ದೂರ ದೂರದಿಂದ ಬರ್ತಾರೆ. ಎಲ್ಲ ಕಡೆ ಕೂಡ ಬಂದುಬಿಟ್ಟು ಎಷ್ಟೇ ಜಾತ್ರೆಗೆ ಬರೋಕ್ಕಾಗಿಲ್ಲ ಅಂದರೂ ಕಾರ್ಣಿಕ ನಡೆಯೋ ಅಷ್ಟೊತ್ತಿಗೆ ಎಲ್ಲರೂ ಬಂದು ಜಾಯ್ನ್ ಆಗ್ತಾರೆ. ನೋಡಿ, ಗೊರವಯ್ಯ ಅವರು ಆ ಒಂದು ಕಂಬಕ್ಕೆ ಏರ್ತಾ ಇದ್ದಾರೆ. ಸೈಲೆಂಟಾಗಿ ಕೇಳಿ, ನಿಜವಾಗ್ಲೂ ಪೂರ್ತಿ ಆ ಕಂಬಕ್ಕೆ ಪೂರ್ತಿ ಹತ್ತುತ್ತಾರೆ. ಸೊ ಅದು ತುಂಬ ಈಸಿ ಅಲ್ಲ, ತುಂಬ ಕಷ್ಟ ಇರುತ್ತೆ. ಪೂರ್ತಿ ತುದಿಯವರೆಗೂ ಹತ್ತುತ್ತಾರೆ. ಯಾವುದೇ ಅಲ್ಲಿ ಏನು ಗ್ರಿಪ್ ಇರೋದಿಲ್ಲ. ಅಲ್ಲಿ ಇರೋವಂಥ ಒಂದು ಫುಲ್ಲು ನಯಸ್ಸಾಗಿರುತ್ತೆ ಆ ಕಂಬ. ನಾನು ಹತ್ರದಿಂದ ಕೂಡ ನೋಡಿದ್ದೀನಿ. ಪೂರ್ತಿ ಕಂಪ್ಲೀಟಾಗಿ ಹತ್ತಿ ಲಾಸ್ಟ್ಗೆ ಸದ್ದು ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ಒಂದು ಗರಿ ಕೂಡ ಅಲ್ಲಾಡಲ್ಲ, ಅಷ್ಟು ಸೈಲೆಂಟಾಗಿರುತ್ತೆ ವಾತಾವರಣ. ನೀವು ಕೂಡ ಏನಂತ ಭವಿಷ್ಯವಾಣಿ ನುಡೀತು ಅಂತ ಕಂಪ್ಲೀಟಾಗಿ ನಿಧಾನಕ್ಕೆ ಕೇಳಿ ಫ್ರೆಂಡ್ಸ್.
ಸುತ್ತಲೇ ಆಕಾಶ ಹೊಳೀತು, ಭೂಮಿ ಬೆಳಗ್ತಲೇ ಪರ.
ಕೇಳಿದ್ರಲ್ವಾ ಫ್ರೆಂಡ್ಸ್, ಕಾರ್ಣಿಕ ಮಹೋತ್ಸವ ಏನಂತ ಭವಿಷ್ಯವಾಣಿ ನುಡಿತು ಅಂತ. ಬಟ್ ಈ ಒಂದು ಕಾರ್ಣಿಕದ ಒಂದು ಕಂಪ್ಲೀಟ್ ಅರ್ಥವನ್ನು ನಾನು ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಮೈಲಾರಲಿಂಗ ಸ್ವಾಮಿ 7 ಕೋಟಿ ಒಳ್ಳೇದು ಮಾಡಲಿ. ಈ ಭವಿಷ್ಯವಾಣಿ ಈ ವರ್ಷ ನಮಗೆ ಎಲ್ಲ ಸುಖ ಸಂತೋಷ, ರಾಜಕೀಯದಲ್ಲೂ ಕೂಡ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. Thank you, thank you so much. Bye friends, ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.